ಆತ್ಮೀಯ ಶಿಕ್ಷಕ ಬಂಧುಗಳೇ, ಈಗಾಗಲೇ ನಾವು ಕಳೆದ ಎರಡು ವಿಡಿಯೋಗಳಲ್ಲಿ ಗಣಿತ ಮತ್ತು ವಿಜ್ಞಾನ ವಿಷಯವನ್ನು ಒಬ್ಬರೇ ಶಿಕ್ಷಕರು ಬೋಧಿಸುತ್ತಿದ್ದರೆ ಯಾವ ರೀತಿ ಗಣಿತ ಕ್ಲಾಸನ್ನು ಕ್ರಿಯೇಟ್ ಮಾಡಿಕೊಳ್ಬೇಕು, ಸ್ಟೂಡೆಂಟನ್ನು ಆ್ಯಡ್ ಮಾಡಿಕೊಳ್ಬೇಕು, ಹಾಗೆ ವಿಜ್ಞಾನ ಕ್ಲಾಸನ್ನು ಕ್ರಿಯೇಟ್ ಮಾಡಿಕೊಂಡು ಹೇಗೆ ಮಕ್ಕಳನ್ನು ಮೂವ್ ಮಾಡಬೇಕು ಅನ್ನೋದನ್ನು ನೋಡಿದ್ದೀವಿ. ಅದೇ ರೀತಿಯಾಗಿ ವಿಜ್ಞಾನ ಮತ್ತು ಗಣಿತ ಎರಡು ವಿಷಯಗಳನ್ನು ಬೇರೆ ಬೇರೆ ಶಿಕ್ಷಕರು ಬೋಧಿಸುತ್ತಿದ್ದರೆ ಯಾವ ರೀತಿಯಾಗಿ ಮಕ್ಕಳು ವಿಜ್ಞಾನ ಶಿಕ್ಷಕರ ಕ್ಲಾಸ್ ಕೋಡನ್ನು ಬಳಸ್ಕೊಂಡು ಹೇಗೆ ಅವರ ಕ್ಲಾಸಿಗೆ ಜಾಯಿನ್ ಆಗ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಈ ವಿಡಿಯೋದಲ್ಲಿ ಈಗಾಗಲೇ ವಿಜ್ಞಾನ ಶಿಕ್ಷಕರು ತಮ್ಮ ಕ್ಲಾಸನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಯಾವುದೇ ವಿದ್ಯಾರ್ಥಿಗಳು ಇಲ್ಲ, ಸ್ಟೂಡೆಂಟ್ಸ್ ಝೀರೋ ಅಂತ ಇದೆ. ಈ ಏಳನೇ ತರಗತಿಯ ಗಣಿತ ಶಿಕ್ಷಕರು ಈಗಾಗಲೇ ತಮ್ಮ ಗಣಿತ ಕ್ಲಾಸನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಹಾಗೆ ಮಕ್ಕಳನ್ನು ಕ್ಲಾಸಿಗೆ ಕೂಡ ಅವರು ಆ್ಯಡ್ ಮಾಡ್ಕೊಂಡಿದ್ದಾರೆ. ಮತ್ತು ಮಕ್ಕಳಿಗೆ ಅವರ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಕೂಡ ಕೊಟ್ಟಿದ್ದಾರೆ. ಆ ಮಕ್ಕಳು ತಮ್ಮ ಶಿಕ್ಷಕರು ನೀಡಿದಂತಹ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಬಳಸ್ಕೊಂಡು ಹೇಗೆ ತರಗತಿಗೆ ಜಾಯಿನ್ ಆಗಬೇಕು ಅನ್ನೋದನ್ನು ನೋಡೋಣ. ಮತ್ತು ಇಲ್ಲಿ ಯಾವ ರೀತಿ ಝೀರೋ ಸ್ಟೂಡೆಂಟ್ಸ್ ಇದ್ದದ್ದು ಇಲ್ಲಿ ಜಾಯಿನ್ ಆದಂತಹ ಎಲ್ಲ ಮಕ್ಕಳನ್ನು ತೋರಿಸುತ್ತೆ ಅನ್ನೋದನ್ನು ಕೂಡ ನಾವು ನೋಡೋಣ. ಈಗ ಈ ವಿಜ್ಞಾನ ಶಿಕ್ಷಕರು ತಮ್ಮ ಕ್ಲಾಸ್ ಮೇಲೆ ಕ್ಲಿಕ್ ಮಾಡ್ತಾರೆ. ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆಗೆ ನೋಡಿ, ಶೇರ್ ಕ್ಲಾಸ್ ಕೋಡ್ ಅಂತ ಇದೆ. ಇವರು ತಮ್ಮ ಒಂದು ಕ್ಲಾಸ್ ಕೋಡನ್ನು ಮಕ್ಕಳಿಗೆ ಕೊಡ್ತಾರೆ. ಆಲ್ರೆಡಿ ಏನು ಗಣಿತ ಶಿಕ್ಷಕರು ಕ್ರಿಯೇಟ್ ಮಾಡಿ ಯೂಸರ್ I D ಮತ್ತು ಪಾಸ್ವರ್ಡ್ ಕೊಟ್ಟಿದ್ದಾರೆ. ಆ ಮಕ್ಕಳಿಗೆ ವಿಜ್ಞಾನ ಶಿಕ್ಷಕರು ತಮ್ಮ ಕ್ಲಾಸ್ ಕೋಡನ್ನು ನೀಡ್ತಾರೆ. ಈ ಕ್ಲಾಸ್ ಕೋಡನ್ನು ಬಳಸ್ಕೊಂಡು ವಿದ್ಯಾರ್ಥಿಗಳು ಲಾಗಿನ್ ಆಗಿ ಈ ಶಿಕ್ಷಕರ ತರಗತಿಗೆ ಜಾಯಿನ್ ಆಗ್ತಾರೆ. ಹೇಗೆ ಅನ್ನೋದನ್ನು ನೋಡೋಣ. ಗೂಗಲ್ನಲ್ಲಿ khan academy ಅಂತ ಟೈಪ್ ಮಾಡಿಕೊಳ್ಳಿ. khan academy ಮೇಲೆ ಕ್ಲಿಕ್ ಮಾಡಿ. khan academy ಲೋಗೋ ಪಕ್ಕದಲ್ಲಿ ಮೂರು ಗೆರೆಗಳಿದೆ. ಆ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿ. ಮೇಲ್ಗಡೆಗೆ ಲಾಗಿನ್ ಅಂತ ಇದೆ, ಅದರ ಕೆಳಗಡೆಗೆ ಸೈನ್ ಅಪ್ ಅಂತ ಇದೆ. ವಿದ್ಯಾರ್ಥಿಗಳಿಗೆ ಯಾವಾಗಲೂ ನೆನಪಿನಲ್ಲಿಟ್ಕೊಂಡು ಈ ವಿಷಯವನ್ನು ನೀವು ತಿಳಿಸ್ಬೇಕಾಗತ್ತೆ. ವಿದ್ಯಾರ್ಥಿಗಳು ಸೈನ್ ಅಪ್ ಆಗೋದಿಲ್ಲ, ಅವರು ತಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಬಳಸ್ಕೊಂಡು ಲಾಗಿನ್ ಆಗ್ತಾರೆ. ಆದ್ದರಿಂದ ಯಾವಾಗಲೂ ವಿದ್ಯಾರ್ಥಿಗಳು ಲಾಗಿನ್ ಆಪ್ಷನನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ಕೆಳಗಡೆಗೆ ಸ್ಕ್ರೋಲ್ ಮಾಡಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅಂತ ಇದೆ. ಈಗಾಗಲೇ ಶಿಕ್ಷಕರು ಗಣಿತ ಶಿಕ್ಷಕರು ನೀಡಿದಂತಹ ಯೂಸರ್ ನೇಮನ್ನು ತೆಗೆದುಕೊಂಡು ವಿದ್ಯಾರ್ಥಿಗಳು ಇಲ್ಲಿ ವಿಜ್ಞಾನ ಶಿಕ್ಷಕರ ಕ್ಲಾಸಿಗೆ ಜಾಯಿನ್ ಆಗ್ತಾ ಇದ್ದಾರೆ. ರಮೇಶ್ ಲಮಾನಿ ಅನ್ನುವಂತಹ ಒಬ್ಬ ವಿದ್ಯಾರ್ಥಿ. ಆತನ ಯೂಸರ್ ನೇಮ್ ಆತನ ಒಂದು ಯೂಸರ್ ನೇಮನ್ನು ಹಾಕಲಾಗಿದೆ. ಹಾಗೆ ಆತನಿಗೆ ನೀಡಲಾದ ಪಾಸ್ವರ್ಡ್ ಕಾಮನ್ ಪಾಸ್ವರ್ಡ್ ಕೊಟ್ಟಿದ್ದೀವಿ, maths at one two three, M capital ಇದೆ. ನೀವು ಸ್ಮಾಲ್ ಲೆಟರ್ ಬೇಕಾದರೂ ಇಟ್ಕೊಳ್ಬೋದು. ಲಾಗಿನ್ ಅಂತ ಕೊಡಿ. ನೋಡಿ, ಈಗ ಲಾಗಿನ್ ಆಗಿದೆ. ಇಲ್ಲಿ ಇದನ್ನು ಸ್ಕಿಪ್ ಮಾಡಿ. ಇಲ್ಲಿ ನೋಡಿ, I and my parents agree to the terms of service and privacy policy ಅಂತ ಇದೆ. ಅದನ್ನು ಟಿಕ್ ಮಾಡಿ ಸ್ಟಾರ್ಟ್ ಲರ್ನಿಂಗ್ ಅಂತ ಕೊಡಿ. ಈಗ ವಿದ್ಯಾರ್ಥಿ ಖಾನ್ ಅಕಾಡೆಮಿಗೆ ಲಾಗಿನ್ ಆಗಿದ್ದಾನೆ. ಆತನ ಒಂದು ಹೋಮ್ ಪೇಜ್ ಈ ರೀತಿ ಕಾಣಿಸುತ್ತೆ. ಮೇಲ್ಗಡೆಗೆ ನೋಡಿ, ವಿದ್ಯಾರ್ಥಿಯ ಹೆಸರಿದೆ, ಕೆಳಗಡೆಗೆ ಆತನ ಒಂದು ಯೂಸರ್ ನೇಮ್ ಕೂಡ ಕಾಣಿಸ್ತಾ ಇದೆ. ಹಾಗೆ ಮೈ ಕ್ಲಾಸಸ್ ಅಂತ ಇದೆ. ಆಲ್ರೆಡಿ ಈ ವಿದ್ಯಾರ್ಥಿ ಏಳನೇ ತರಗತಿಯ ಗಣಿತ ಶಿಕ್ಷಕರ ತರಗತಿಯಲ್ಲಿರೋದ್ರಿಂದ seventh maths two thousand twenty five twenty six ಅನ್ನೋದು ಕಾಣಿಸ್ತಾ ಇದೆ. ಈಗ ಈ ವಿದ್ಯಾರ್ಥಿ ವಿಜ್ಞಾನ ಶಿಕ್ಷಕರ ತರಗತಿಯ ಒಂದು ಕ್ಲಾಸ್ ಕೋಡನ್ನು ಬಳಸ್ಕೊಂಡು ವಿಜ್ಞಾನ ತರಗತಿಗೆ ಜಾಯಿನ್ ಆಗಬೇಕಾಗಿದೆ. ಸೊ ಆತ ಏನು ಮಾಡ್ತಾನೆ, ಕೆಳಗಡೆಗೆ ನೋಡಿ ಟೀಚರ್ಸ್ ಅಂತ ಇದೆ, ಮೈ ಅಕೌಂಟ್, ಪ್ರೋಗ್ರೆಸ್, ಪ್ರೊಫೈಲ್ ಹಾಗೆ ಟೀಚರ್ಸ್. ಸೊ ಟೀಚರ್ಸ್ ಮೇಲೆ ಕ್ಲಿಕ್ ಮಾಡಲಿಕ್ಕೆ ಹೇಳಿ. ಟೀಚರ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಮೈ ಟೀಚರ್ಸ್ ಆ್ಯಂಡ್ ಟ್ಯೂಟರ್ಸ್ ಅಂತ ಇದೆ, ಜಾಯಿನ್ ಅ ಕ್ಲಾಸ್ ಅಂತ ಇದೆ, ಎಂಟರ್ ಅ ಕ್ಲಾಸ್ ಕೋಡ್ ಅಂತ ಇದೆ. ಸೊ ಇಲ್ಲಿ ಕ್ಲಾಸ್ ಕೋಡನ್ನು ಎಂಟರ್ ಮಾಡಬೇಕಾಗತ್ತೆ. ವಿಜ್ಞಾನ ಶಿಕ್ಷಕರು ನೀಡಿರುವ ಕ್ಲಾಸ್ ಕೋಡ್ ಇಲ್ಲಿ ನಾನು ಎಂಟರ್ ಮಾಡ್ತಾ ಇದ್ದೀನಿ. ಈ ಒಂದು ಕ್ಲಾಸ್ ಕೋಡನ್ನು ಎಂಟರ್ ಮಾಡಿ ಕಂಟಿನ್ಯೂ ಅಂತ ಕೊಡಿ. Join seventh science two thousand twenty five twenty six ಅಂತ ಕೊಟ್ಟಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಈಗ ಆ ವಿದ್ಯಾರ್ಥಿ ಸೈನ್ಸ್ ಕ್ಲಾಸಿಗೆ ಕೂಡ ಜಾಯಿನ್ ಆಗಿದ್ದಾನೆ. ಹೀಗಾಗಿ ಮೈ ಕ್ಲಾಸಸ್ಸಲ್ಲಿ ಆತನದು ಮ್ಯಾಥ್ಸ್ ಕ್ಲಾಸ್ ಇದೆ, ಅದೇ ರೀತಿಯಾಗಿ ಸೈನ್ಸ್ ಕ್ಲಾಸ್ ಕೂಡ ಇದೆ. ಈ ವಿದ್ಯಾರ್ಥಿ ಹೇಗೆ ಜಾಯಿನ್ ಆಗಿದ್ದಾನೆ ಅದೇ ರೀತಿಯಾಗಿ ಇನ್ನೂ ಉಳಿದ ವಿದ್ಯಾರ್ಥಿಗಳು ಕೂಡ ಖಾನ್ ಅಕಾಡೆಮಿಗೆ ಹೋಗಿ ಅಲ್ಲಿ ತಮ್ಮ ಒಂದು ಯೂಸರ್ I D ಮತ್ತು ಪಾಸ್ವರ್ಡನ್ನು ಬಳಸ್ಕೊಂಡು ಲಾಗಿನ್ ಆಗಿ ಕ್ಲಾಸ್ಗೆ ಜಾಯಿನ್ ಆಗಬೇಕಾಗತ್ತೆ. ಇದೇ ರೀತಿ ನಾನು ಮತ್ತೊಂದು ವಿದ್ಯಾರ್ಥಿ ಯಾವ ರೀತಿಯಾಗಿ ಜಾಯಿನ್ ಆಗ್ತಾರೆ ಅಂತ ತೋರಿಸ್ತೀನಿ. ಮೊದಲಿಗೆ ಈ ಅಕೌಂಟ್ನಿಂದ ನಾನು ಲಾಗಿನ್ ಲಾಗೌಟ್ ಆಗ್ತಾ ಇದ್ದೀನಿ.
ಮತ್ತೊಬ್ಬ ವಿದ್ಯಾರ್ಥಿ ಯಾವ ರೀತಿ ತಮ್ಮ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನಿಂದ ಕ್ಲಾಸಿಗೆ ಜಾಯಿನ್ ಆಗ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಮತ್ತೆ ನಾವು ಲಾಗಿನ್ನಿಗೆ ಹೋಗಬೇಕು. ಇಲ್ಲಿ ಕೆಳಗಡೆಗೆ ಯೂಸರ್ ನೇಮ್ ಇದೆ. ಸೊ ಯೂಸರ್ ನೇಮನ್ನು ಟೈಪ್ ಮಾಡೋಣ. ಇಲ್ಲಿ user name Keerthi five nine nine six ಅಂತ ಇದೆ. ಕೀರ್ತಿ ಅನ್ನುವಂತಹ ಒಬ್ಬ ವಿದ್ಯಾರ್ಥಿ. ಪಾಸ್ವರ್ಡ್ ಕಾಮನ್ ಇದೆ, maths at one two three. Login ಅಂತ ಕೊಡಿ. Khan academy ಗೆ ಲಾಗಿನ್ ಆಗಿದೆ. ಆಗಲೇ ಹೇಳಿದಾಗೆ ಇಲ್ಲಿ ಬ್ಲೂ ಕಲರ್ ಟಿಕ್ ಮಾಡಬೇಕಾಗತ್ತೆ. ಸ್ಟಾರ್ಟ್ ಲರ್ನಿಂಗ್ ಅಂತ ಕೊಡಿ. ಈವನ್ ಈ ವಿದ್ಯಾರ್ಥಿ ಕೂಡ seventh maths two thousand twenty five twenty six ಕ್ಲಾಸಲ್ಲಿದ್ದಾಳೆ. ಹಾಗೆ ಈಗ ಮತ್ತೆ ವಿಜ್ಞಾನ ಶಿಕ್ಷಕರ ಕ್ಲಾಸಿಗೆ ಕೂಡ ಜಾಯಿನ್ ಆಗಬೇಕಾಗಿದೆ. ಟೀಚರ್ಸ್ ಅಂತ ಕ್ಲಿಕ್ ಕೊಡಿ. ಕೆಳಗಡೆಗೆ join a class, enter a class code ಇದೆ. ಕ್ಲಾಸ್ ಕೋಡ್ ಮೇಲೆ ಕ್ಲಿಕ್ ಮಾಡಿ. ಈಗ ಕ್ಲಾಸ್ ಕೋಡನ್ನು ನಾವಿಲ್ಲಿ ಟೈಪ್ ಮಾಡಬೇಕಾಗತ್ತೆ. ವಿಜ್ಞಾನ ಶಿಕ್ಷಕರು ನೀಡಿದ ಕ್ಲಾಸ್ ಕೋಡ್. ಕಂಟಿನ್ಯೂ ಅಂತ ಕೊಡಿ. Join seventh science two thousand twenty five twenty six ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಕೀರ್ತಿ ಅನ್ನುವಂತಹ ವಿದ್ಯಾರ್ಥಿ ಕೂಡ ಸೆವೆಂತ್ ಮ್ಯಾಥ್ಸ್ ಕ್ಲಾಸ್ ಮತ್ತು ಸೆವೆಂತ್ ಸೈನ್ಸ್ ಕ್ಲಾಸ್ ಎರಡರಲ್ಲೂ ಇದ್ದಾಳೆ. ವಿಜ್ಞಾನ ಶಿಕ್ಷಕರ ಕ್ಲಾಸ್ನಲ್ಲಿ ಕೀರ್ತಿ ಮತ್ತು ರಮೇಶ್ ಲಮಾನಿ ಇಬ್ಬರೂ ವಿದ್ಯಾರ್ಥಿಗಳು ಆ್ಯಡ್ ಆಗಿರೋದು ಕಾಣಿಸುತ್ತೆ. ನೋಡೋಣ.
ಈಗ ಈ ವಿಜ್ಞಾನ ಶಿಕ್ಷಕರ ಅಕೌಂಟ್ನಲ್ಲಿ ಇಬ್ಬರು ಮಕ್ಕಳು ಆ್ಯಡ್ ಆಗಿರೋದು ಕಾಣಿಸ್ತಾ ಇದೆ. ಮೊದಲಿಗೆ ಸ್ಟೂಡೆಂಟ್ಸ್ ಝೀರೋ ಸ್ಟೂಡೆಂಟ್ಸ್ ಅಂತ ಇತ್ತು, ಇವಾಗ ಟೂ ಸ್ಟೂಡೆಂಟ್ಸ್ ಅಂತ ಬಂದಿದೆ. ಸ್ಟೂಡೆಂಟ್ಸ್ ಮೇಲೆ ಕ್ಲಿಕ್ ಮಾಡಿ ನೋಡೋಣ. ನೋಡಿ, ಸ್ಟೂಡೆಂಟ್ಸ್ ನೇಮ್ ಕೀರ್ತಿ ಮತ್ತು ರಮೇಶ್ ಲಮಾನಿ ಅಂತ ಬಂದಿದೆ. ಅಂದರೆ ಇಲ್ಲಿ ವಿಜ್ಞಾನ ಶಿಕ್ಷಕರ ಕ್ಲಾಸ್ನಲ್ಲಿ ಕೂಡ ಈ ವಿದ್ಯಾರ್ಥಿಗಳು ಆ್ಯಡ್ ಆಗಿರೋದು ಕಾಣಿಸ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಮಕ್ಕಳಿಗೆ ಹೋಮ್ವರ್ಕನ್ನು ಅಸೈನ್ ಮಾಡಬೇಕು ಅನ್ನೋದನ್ನು ನೋಡೋಣ. ಧನ್ಯವಾದಗಳು.